ಹಾಯ್ ಎವ್ರಿವನ್, ಇದು ಸಂಡೇ ಮತ್ತು ಮಂಡೇ ವ್ಲಾಗ್ ಆಗಿರುತ್ತೆ.
ಚೆನ್ನಾಗೈತೆ ಅಂದ್ಬಿಟ್ಟು ಆನೇ ಮಾಡಿಲ್ಲ, ಈಗ ಆನ್ ಮಾಡ್ತಾವ.
ನನಗೂ ಗೊತ್ತಾಯ್ತು ಫಸ್ಟೇ ಗೊತ್ತು. ಇವು ಅವ ಯಾರು ಇವ ವೈಟ್ ಚಪ್ಪಲಿ.
ಹಾ. ಮಮ್ಮಿ ತಂದು ಬಿಚ್ಚಾಕಿರೋದು. ಇದೇನು ಹೆಜ್ಜೆ ಮೇಲೆ ಹೆಜ್ಜೆ ಹಿಂಗೆ ಇಟ್ಕೊಯ್ತಾನಲ್ಲ, ನಾನೇ ಹೋದಂಗೆ.
ನನ್ನ ತಮ್ಮಂಗೆ ಮುಂಚೆ ಆ್ಯಕ್ಸಿಡೆಂಟ್ ಆಗಿತ್ತು. ಆವಾಗ ಅವನಿಗೆ ಹಲ್ಲು ಏಟಾಗ್ಬಿಟ್ಟಿತ್ತು. ಹಂಗಾಗಿ ಆವಾಗ ಹಲ್ಲು ಹಾಕ್ಸಿದ್ವಿ, ಬಟ್ ಇವಾಗ ಅದು ಕ್ಲೀನಾಗಿ ಕೂರ್ತಾ ಇಲ್ಲ. ಅದಕ್ಕೆ ಅವನ್ನ hospital ಗೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ವಿ. ಅದ್ರಲ್ಲಿ ನಾನು ವೀಡಿಯೋ ಮಾಡ್ಕೊತಿದ್ನಲ್ಲ, ಇನ್ನೊಬ್ಬ ತಮ್ಮ ರೇಗಿಸ್ತಿದ್ದ. ಅದಕ್ಕೆ ನಿಂತು ಫೋಟೋ ತೋರಿಸ್ತೀನಿ ನೋಡಿ, ನಿನ್ನ ಪೆಟ್ಟನೆ ಮೇಳ್ತೀನಿ ಅಂತ ರೇಗಿಸ್ತಿದ್ದೆ. ಅವನು ವೀಡಿಯೋ ಅಂದರೆ ಅವನಿಗೆ ಸ್ವಲ್ಪ ಕ್ರೇಜು, ಹಿಂದೆ ಇದು ಕೂತಿರೋ ಅವನಿಗೆ ಮುಂದೆಗೆ ಅಷ್ಟು ಕ್ರೇಜ್ ಇಲ್ಲ ಇವನಿಗೆ. ಇವನು ಇವಾಗ ಅಲ್ಲಿ ಕ್ಲಿನಿಕ್ಕೆಲ್ಲ ಹೋಗಿ ಏನು ರೇಗಿಸ್ತೀರೋ, ನನಗೆ ಅವ್ರ ಮುಂದೆ ಮಾತಾಡೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ರೇಗಿಸ್ಬೇಡಿ ಪ್ಲೀಸ್ ಅಂತ ಕೇಳ್ಕೊತಿದ್ದ.
ಸಿಕ್ಕರೆ ಏನ್ ಮಾಡ್ತೀಯಾ?
ಕಳ್ಕೊಳ್ಳೋನೇನು ಮೂರ್ಖ ನನ್ನ ಮಗನ?
ನನಗೆ ಕೊಟ್ಬಿಡ್ತೀಯಾ ಮನು? ನಿನಗೆ ಸಿಕ್ಕಿದ್ರೆ
ಮಜಾ ಮಾಡ್ಕೊತೀನಿ.
ಮಜಾ ಮಾಡ್ಕತಾನಂತೆ. ನೀನೇನೇನ್ ಮಾಡ್ತೀಯಾ? ಮಜಾ ಮಾಡ್ತೀಯಾ ಒಂದ್ ಬ್ಯಾಗ್ ದುಡ್ಡಲ್ಲಿ?
ಕಳ್ಕೊಳ್ಳೋನ್ ಮೂರ್ಖನ ಸಿಗಕ್ ನಾವೇನು ಅದೃಷ್ಟವಂತರ?
ಏ ಅಲ್ಲ ಕಣೋ, ಅಕಸ್ಮಾತ್ ಬೈ ಚಾನ್ಸ್ ಸಿಕ್ಬಿಡ್ತು ಆಗೇನ್ ಮಾಡ್ತೀಯಾ?
ಜನಶ್ರೀ ಯೋಗೇಶ್ ಕೊಡ್ತೀನಿ ತಗೊಂಡೋಗಿ.
ಓ, ಕೊಟ್ಬಿಡ್ತಾನೆ ಅನಾಥಾಶ್ರಮಕ್ಕೆ.
ಜನ ಅನಾಥಾಶ್ರಮ ಅಲ್ಲ ಅದು,
ಮತ್ತೆ
ವೃದ್ಧರ ಸ್ವರ್ಗ.
ನಿನ್ಗೂ ಆತರ ಮಾಡ್ಬೇಕು ಅಂತ ಇದ್ಯಾ?
ನಮ್ಮ ಕೈಲಿ ಆಗದೆ ಹೋದ್ರೂ ಆಗೋರ್ಗೆ ಸಪೋರ್ಟ್ ಮಾಡಬೇಕು.
ಏಮ ಓ ಹಂಗೆ. ಇಲ್ಲೊಂದೈತೆ ಬೋರಾಪುರದ ಹತ್ರ, ನೋಡಿದ್ಯಾ?
ಅವನಲ್ಲಿ ಕೂತಿದ್ರು ನಾನು ಇನ್ನೊಬ್ಬ ತಮ್ಮ ನಾನು ಬಂದ್ಬಿಡ್ತಾನೇನೋ, ಏನು ರೇಗಿಸ್ಬಿಡ್ತಾನೋ. ಇವನಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಡಾಕ್ಟರ್ ತಿನ್ನಬೇಡಿ ಅಂದರೂ ತಿಂತಾನೆ. ಅದಕ್ಕೇ ಅದು ಮೂಳೆ ಎಲ್ಲ ಗಟ್ಟಿದೆ, ತಿನ್ಕೋತಾನೆ. ಅದಕ್ಕೆ ಡಾಕ್ಟ್ರು ಬೈತಾರೆ, ಏನು ಹೇಳ್ಬಿಡ್ತಾನೋ ಅಂತ ಸುತ್ತ ನೋಡ್ತಿದ್ದ ಅವನು. ನೆಕ್ಸ್ಟ್ ಬೇಕ್ರಿಗೆ ಬಂದ್ವಿ. ಬೇಕ್ರೀಲಿ ಅವನಿಗೆ ಅಷ್ಟೊತ್ತಿಗಾಗಲೇ ಹೊಟ್ಟೆ ಹಶ್ವಾಗ್ತಿತ್ತಂತೆ. ಸ್ವಲ್ಪ ಪಪ್ಸು, ಫ್ರೆಂಚ್ ಫ್ರೈಸು, ಆಮೇಲೆ ಕೇಕ್ ಅವನಿಗೆ. ನಾನು ಒಂದು ಜ್ಯೂಸ್ ತೊಗೊಂಡೆ ಅಷ್ಟೇ, ಅಂದರೆ ಸ್ನ್ಯಾಕ್ಸ್ ಎಲ್ಲ ಬೇಡ ಅಂತ. ನೆಕ್ಸ್ಟ್ ಇದು ಮಂಡೇ ವ್ಲಾಗು. ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಗಂಜಿ ತೊಗೊಳೋದ್ರಿಂದ ಗಂಜಿ ಮಾಡ್ಕೋತಾ ಇದ್ದೀನಿ. ಅವನು ಮಗನಿಗೆ ಬೂಸ್ಟ್ ಮಾಡಿಕೊಟ್ಟಿದ್ದೆ, ಎದ್ದು ಕುಡಿತಿದ್ದ ಅವನು. ಈಗ ಗಂಜಿ ಆದಮೇಲೆ ಸ್ವಲ್ಪ ಹಾಲು ಊರಿಂದ ತರ್ತೀವಿ ನಾವು, ಅದು ಹಾಲು ಸ್ವಲ್ಪ ಉಳ್ಕೊಂಬಿಟ್ಟಿತ್ತು. ರಸಗುಲ್ಲ ಮಾಡೋಣ ಅಂದ್ಬಿಟ್ಟು ಒಂದು ಕಡೆ ಸಕ್ಕರೆ ಪಾಕ ಇಟ್ಬಿಟ್ಟು ಒಂದು ಕಡೆ ಹಾಲು ಹಾಕ್ಬಿಟ್ಟು ಲೆಮನ್ ಹಾಕಿದ್ದೆ ಹಾಲು ಒಡೆಯೋದಕ್ಕೆ. ಅವನಿಗೆ ನನ್ನ ಮಗ ಏನಾದರೂ ಸ್ವೀಟ್ ಬೇಕು ಅಮ್ಮ, ಸ್ವೀಟ್ ಬೇಕು, ತಂದ್ಕೊಡು ತಂದ್ಕೊಡು ಅಂತಿದ್ದ. ಹೆಂಗಿದ್ರು ಹಾಲಿತ್ತಲ್ಲ, ರಸಗುಲ್ಲನೇ ಮಾಡೋಣ ಅಂದ್ಬಿಟ್ಟು ಬೌಲ್ಗೆ ಹಾಲು ಹಾಕ್ಬಿಟ್ಟು ಅದಕ್ಕೆ ನಿಂಬೆಹಣ್ಣು ಇಟ್ಟಿದ್ದೆ. ಒಡೆದಾದ್ಮೇಲೆ ಅದಕ್ಕೆ ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕಲ್ಲ, ನೀರು ಹಾಕ್ಕೊಂಡು ತೊಳ್ಕೊಂಡು ಚೆನ್ನಾಗಿ ನಾದ್ಕೋತಿದ್ದೆ. ಅದು ಸಾಫ್ಟ್ನೆಸ್ ಬರಬೇಕಲ್ಲ, ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದೆ. ಆದ್ರೂ ಅದು ಬಿಸಿ ಹಂಗೆ ಇತ್ತು. ಇನ್ನು ನನಗೆ ಸ್ಕೂಲಿಗೆ ಟೈಮ್ ಆಗಿಬಿಡುತ್ತೆ, ಅವ್ನು ಸ್ನ್ಯಾಕ್ಸ್ಗೆ ಬೇಕು ಅಂತ ಹಠ ಮಾಡ್ತಿದ್ನಲ್ಲ, ಹಂಗಾಗಿ ಆ ಬಿಸಿಲೇ ಇದು ಮಾಡಿದೆ. ನಾನು ಸ್ವಲ್ಪ ಅವನಿಗೆ ಬಾದಾಮಿ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಅದನ್ನು ಸ್ವಲ್ಪ ಕಲಸ್ಕೊಂಡು ಈಗ ಸ್ಮೂತಾಗಿ ಬರೋ ಥರ ಕಲಿಸ್ಕೊಂಡು ಸ್ಮಾಲ್ ಸ್ಮಾಲ್ದು ಬಾಲ್ ಥರ ಮಾಡಿದೆ, ಜಾಮೂನ್ ಥರ. ಈಗ ಅದು ಸಕ್ಕರೆ ಪಾಕ ಫಸ್ಟೇ ಕುದೀತಿತ್ತು, ಸಣ್ಣ ಮಾಡಿಬಿಟ್ಟು ಅಂದರೆ ಕೈಗಾರುತ್ತೆ ಅಂದ್ಬಿಟ್ಟು ಸಣ್ಣ ಮಾಡಿದೆ. ಆಮೇಲೆ ನನಗೆ ಮಧ್ಯಾಹ್ನ ಬ್ರೇಕ್ಫಾಸ್ಟ್ಗೆ ಓಟ್ಸ್ದು ಉಪ್ಪಿಟ್ಟು ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ವ್ಲಾಗು. ಈ ಗಂಜಿ ಕುಡ್ಕೊಂಡು ಸ್ಕೂಲಿಗೆ ಇನ್ನೇನು ವ್ಯಾನ್ ಬರ್ತೈತೆ, ಹೋಗಬೇಕು ಅಷ್ಟೇ. Thank you for watching.